ಓಂ ಶಾಂತಿ. ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮಗೆ ತಂದೆಯ ಮೂಲಕ ಯಾವ ಅದ್ವೈತ ಮತ ಸಿಗುತ್ತಿದೆ ಆ ಮತದಂತೆ ನಡೆದು ಕಲಿಯುಗಿ ಮನುಷ್ಯರನ್ನು ಸತ್ಯುಗಿ ದೇವತೆಯನ್ನಾಗಿ ಮಾಡುವ ಶ್ರೇಷ್ಠ ಕರ್ತವ್ಯ ಮಾಡಬೇಕು. ಪ್ರಶ್ನೆ: ಎಲ್ಲ ಮನುಷ್ಯ ಮಾತ್ರರು ದುಃಖಿ ಏಕೆ ಆಗಿದ್ದಾರೆ? ಅದರ ಮೂಲ ಕಾರಣ ಏನು? ಉತ್ತರ: ರಾವಣ ಎಲ್ಲರಿಗೂ ಶಾಪ ಕೊಟ್ಟಿದ್ದಾನೆ, ಆದ್ದರಿಂದ ಎಲ್ಲರೂ ದುಃಖಿ ಆಗಿದ್ದಾರೆ. ತಂದೆ ಆಸ್ತಿ ಕೊಡುತ್ತಾರೆ, ರಾವಣ ಶಾಪ ಕೊಡುತ್ತಾನೆ. ಇದನ್ನೂ ಸಹ ಜಗತ್ತು ತಿಳಿದುಕೊಂಡಿಲ್ಲ. ತಂದೆ ಆಸ್ತಿ ಕೊಟ್ಟಾಗ ತಾನೇ ಭಾರತವಾಸಿಯರು ಇಷ್ಟೊಂದು ಸುಖಿ ಸ್ವರ್ಗದ ಮಾಲೀಕರಾಗುತ್ತಾರೆ, ಪೂಜ್ಯರಾಗುತ್ತಾರೆ. ಶಾಪಿತರಾಗುವುದರಿಂದ ಪೂಜಾರಿ ಆಗುತ್ತಾರೆ. ಓಂ ಶಾಂತಿ. ಮಕ್ಕಳು ಇಲ್ಲಿ ಮಧುಬನಕ್ಕೆ ಬಾಪ್ದಾದಾರವರ ಬಳಿ ಬರುತ್ತಾರೆ. ಹಾಲ್ನಲ್ಲಿ ಬಂದು ನೋಡಿದಾಗ ಮೊದಲು ಸಹೋದರ ಸಹೋದರಿಯರು ಕುಳಿತಿರುತ್ತಾರೆ. ನಂತರದಲ್ಲಿ ಬಾಪ್ದಾದ ಬಂದಿದ್ದಾರೆಂದು ನೋಡಿದಾಗ ತಂದೆಯ ನೆನಪು ಬರುತ್ತದೆ. ನೀವು ಪ್ರಜಾಪಿತ ಬ್ರಹ್ಮನ ಮಕ್ಕಳಾಗಿದ್ದೀರಿ, ಬ್ರಾಹ್ಮಣ ಹಾಗೂ ಬ್ರಾಹ್ಮಣಿಯರಾಗಿದ್ದೀರಿ. ಆ ಬ್ರಾಹ್ಮಣರಂತೂ ಬ್ರಹ್ಮ ತಂದೆಯನ್ನು ತಿಳಿದುಕೊಂಡೇ ಇಲ್ಲ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆ ಯಾವಾಗ ಬರುತ್ತಾರೆ? ಆಗ ಬ್ರಹ್ಮ ವಿಷ್ಣು ಶಂಕರ ಸಹ ಖಂಡಿತ ಇರಬೇಕು. ತ್ರಿಮೂರ್ತಿ ಶಿವಭಗವಾನುವಾಚ ಎಂದೇ ಕರೆಯುತ್ತಾರೆ. ಈಗ ಮೂವರ ಮೂಲಕ ಅಂತೂ ಮಾತನಾಡುವುದಿಲ್ಲ ತಾನೆ. ಬುದ್ಧಿಯಲ್ಲಿ ಚೆನ್ನಾಗಿ ಈ ವಿಚಾರಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಪಾರಲೌಕಿಕ ತಂದೆಯಿಂದ ಖಂಡಿತ ಸ್ವರ್ಗದ ಆಸ್ತಿ ಸಿಗುತ್ತದೆ. ಆದ್ದರಿಂದ ಎಲ್ಲಾ ಭಕ್ತರು ಭಗವಂತನಿಂದ ಏನನ್ನು ಬಯಸುತ್ತಾರೆ? ಜೀವನ್ಮುಕ್ತಿ. ಈಗ ಜೀವನ ಬಂಧನ ಇದೆ. ಎಲ್ಲರೂ ತಂದೆಯನ್ನು ನೆನಪು ಮಾಡುತ್ತಾರೆ, ಬಂದು ಈ ಬಂಧನದಿಂದ ಮುಕ್ತ ಮಾಡು ಎಂದು. ಈಗ ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ, ಬಾಬಾ ಬಂದಿದ್ದಾರೆ, ಕಲ್ಪ ಕಲ್ಪ ತಂದೆ ಬರುತ್ತಾರೆ. ನೀವು ಮಾತ್ಪಿತಾ, ನಾವು ನಿಮ್ಮ ಮಕ್ಕಳಾಗಿದ್ದೇವೆಂದು ಕೂಗುತ್ತಾರೆ. ಆದರೆ ಇದರ ಅರ್ಥವನ್ನಂತೂ ಯಾರೂ ತಿಳಿದಿಲ್ಲ. ನಿರಾಕಾರ ತಂದೆಗಾಗಿ ಎಂದು ತಿಳಿಯುತ್ತಾರೆ, ಹಾಡುತ್ತಾರೆ, ಆದರೆ ಸಿಗುವುದೇನೂ ಇಲ್ಲ. ಈಗ ನೀವು ಮಕ್ಕಳಿಗೆ ಅವರಿಂದ ಆಸ್ತಿ ಸಿಗುತ್ತದೆ, ನಂತರ ಕಲ್ಪದ ನಂತರ ಸಿಗುತ್ತದೆ. ಮಕ್ಕಳು ತಿಳಿದಿದ್ದಾರೆ, ತಂದೆ ಅರ್ಧಕಲ್ಪಕ್ಕಾಗಿ ಬಂದು ಆಸ್ತಿ ಕೊಡುತ್ತಾರೆ ಹಾಗೂ ರಾವಣ ನಂತರ ಶಾಪ ಕೊಡುತ್ತಾನೆ. ಇದನ್ನೂ ಸಹ ಜಗತ್ತು ತಿಳಿದುಕೊಂಡಿಲ್ಲ.
ನಾವೆಲ್ಲ ಶಾಪಿತರಾಗಿದ್ದೇವೆ. ರಾವಣನ ಶಾಪ ಹಿಡಿದಿದೆ, ಆದ್ದರಿಂದ ಎಲ್ಲರೂ ದುಃಖಿ ಆಗಿದ್ದಾರೆ. ಭಾರತವಾಸಿಯರು ಸುಖಿ ಆಗಿದ್ದರು. ನಿನ್ನೆ ಈ ಲಕ್ಷ್ಮೀನಾರಾಯಣರ ರಾಜ್ಯ ಭಾರತದಲ್ಲಿ ಇತ್ತು. ದೇವತೆಗಳ ಎದುರಿಗೆ ಹೋಗಿ ತಲೆ ಚಚ್ಚಿಕೊಳ್ಳುತ್ತಾರೆ, ಪೂಜೆ ಮಾಡುತ್ತಾರೆ. ಆದರೆ ಸತ್ಯುಗ ಯಾವಾಗ ಇತ್ತು ಇದು ಯಾರಿಗೂ ಗೊತ್ತಿಲ್ಲ. ಈಗ ನೋಡಿ, ಕೇವಲ ಸತ್ಯುಗದ್ದು ಲಕ್ಷಾಂತರ ವರ್ಷದ ಆಯಸ್ಸನ್ನು ತೋರಿಸಿದ್ದಾರೆ. ನಂತರ ತ್ರೇತಾದ, ದ್ವಾಪರ, ಕಲಿಯುಗದ ಆ ಲೆಕ್ಕದಿಂದ ಮನುಷ್ಯ ಎಷ್ಟೊಂದು ಆಗಬೇಕು. ಕೇವಲ ಸತ್ಯುಗದಲ್ಲಿಯೇ ಸಾಕಷ್ಟು ಮನುಷ್ಯರಾಗಿದ್ದಾರೆ. ಯಾವುದೇ ಮನುಷ್ಯನ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ, ನೋಡಿ, ಗಾಯನ ಸಹ ಮಾಡಲಾಗುತ್ತದೆ, ಮೂವತ್ಮೂರು ಕೋಟಿ ದೇವತೆಗಳು ಇರುತ್ತಾರೆ ಎಂದು. ಆ ರೀತಿಯೇನು ಲಕ್ಷಾಂತರ ವರ್ಷದಲ್ಲಿ ಆಗಲು ಸಾಧ್ಯವೇ? ಅಂದ ಮೇಲೆ ಇದನ್ನೂ ಸಹ ಮನುಷ್ಯರಿಗೆ ತಿಳಿಸಿಕೊಡಬೇಕು. ಈಗ ನೀವು ತಿಳಿಯುತ್ತೀರಿ, ಬಾಬಾ ನಮ್ಮನ್ನು ಸ್ವಚ್ಛ ಬುದ್ಧಿ ಮಾಡುತ್ತಾರೆ, ರಾವಣ ಕೊಳಕು ಬುದ್ಧಿಯನ್ನಾಗಿ ಮಾಡುತ್ತಾನೆ. ಮುಖ್ಯ ವಿಚಾರ ಅಂತೂ ಇದಾಗಿದೆ. ಸತ್ಯುಗದಲ್ಲಿ ಪವಿತ್ರತೆ ಇದೆ, ಇಲ್ಲಿ ಅಪವಿತ್ರತೆ ಇದೆ. ಇದು ಸಹ ಯಾರಿಗೂ ಗೊತ್ತಿಲ್ಲ. ರಾಮರಾಜ್ಯ ಎಂದಿನಿಂದ ಎಲ್ಲಿಯ ತನಕ, ರಾವಣ ರಾಜ್ಯ ಎಂದಿನಿಂದ ಎಲ್ಲಿಯ ತನಕ ಇರುತ್ತದೆ ತಿಳಿಯುತ್ತಾರೆ. ಇಲ್ಲಿಯೇ ರಾಮರಾಜ್ಯನೂ ಇದೆ, ರಾವಣ ರಾಜ್ಯನೂ ಇದೆ. ಅನೇಕ ಮತಮತಾಂತರ ಇದೆ ಅಲ್ಲವೇ? ಎಷ್ಟು ಮನುಷ್ಯರಿದ್ದಾರೆ ಅಷ್ಟು ಮತಗಳಿವೆ. ಈಗ ಇಲ್ಲಿ ನೀವು ಮಕ್ಕಳಿಗೆ ಒಂದು ಅದ್ವೈತ ಮತ ಸಿಗುತ್ತದೆ. ಇದನ್ನು ತಂದೆನೇ ಕೊಡುತ್ತಾರೆ. ನೀವೀಗ ಬ್ರಹ್ಮನ ಮೂಲಕ ದೇವತೆ ಆಗುತ್ತಿದ್ದೀರಿ. ದೇವತೆಗಳ ಮಹಿಮೆಯ ಗಾಯನ ಮಾಡಲಾಗುತ್ತದೆ. ಸರ್ವಗುಣ ಸಂಪನ್ನ, ಹದಿನಾರು ಕಲಾ ಸಂಪೂರ್ಣ ಇತ್ಯಾದಿ. ಅವರೂ ಸಹ ಮನುಷ್ಯರಾಗಿದ್ದಾರೆ. ಮನುಷ್ಯನ ಮಹಿಮೆಯನ್ನು ಗಾಯನ ಮಾಡುತ್ತಾರೆಯೇ? ಖಂಡಿತ ವ್ಯತ್ಯಾಸವಾಗುತ್ತದೆ. ಈಗ ನೀವು ಮಕ್ಕಳು ಸಹ ನಂಬರ್ವಾರ್ ಪುರುಷಾರ್ಥಕ್ಕನುಸಾರವಾಗಿ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವ ಕರ್ತವ್ಯವನ್ನು ಕಲಿಯುತ್ತೀರಿ. ಕಲಿಯುಗಿ ಮನುಷ್ಯನನ್ನು ನೀವು ಸತ್ಯುಗಿ ದೇವತೆಯನ್ನಾಗಿ ಮಾಡುತ್ತೀರಿ. ಅರ್ಥಾತ್ ಶಾಂತಿಧಾಮ ಬ್ರಹ್ಮಾಂಡದ ಹಾಗೂ ವಿಶ್ವದ ಮಾಲೀಕ ಮಾಡುತ್ತೀರಿ. ಇದಂತೂ ಶಾಂತಿಧಾಮ ಅಲ್ಲ ತಾನೆ? ಇಲ್ಲಂತೂ ಕರ್ಮವನ್ನು ಅವಶ್ಯವಾಗಿ ಮಾಡಬೇಕಾಗುತ್ತದೆ. ಇದು ಸ್ವೀಟ್ ಸೈಲೆನ್ಸ್ ಹೋಮ್ ಆಗಿದೆ. ಈಗ ನೀವು ತಿಳಿಯುತ್ತೀರಿ, ನಾವಾತ್ಮಗಳು ಸ್ವೀಟ್ ಹೋಮ್ ಬ್ರಹ್ಮಾಂಡದ ಮಾಲೀಕರಾಗಿದ್ದೇವೆ. ಅಲ್ಲಿ ಸುಖ ದುಃಖದಿಂದ ಭಿನ್ನವಾಗಿರುತ್ತಾರೆ. ನಂತರ ಸತ್ಯುಗದಲ್ಲಿ ವಿಶ್ವದ ಮಾಲೀಕರಾಗಿರುತ್ತೀರಿ. ಈಗ ನೀವು ಮಕ್ಕಳು ಯೋಗ್ಯರಾಗುತ್ತಿದ್ದೀರಿ. ಗುರಿ ಉದ್ದೇಶ ಸಮ್ಮುಖದಲ್ಲಿ ಸ್ಪಷ್ಟವಾಗಿ ನಿಂತಿದೆ. ನೀವು ಮಕ್ಕಳು ಯೋಗ ಬಲದವರಾಗಿದ್ದೀರಿ, ಅವರು ಬಾಹುಬಲದವರಾಗಿದ್ದಾರೆ.
ನೀವು ಸಹ ಯುದ್ಧದ ಮೈದಾನದಲ್ಲಿದ್ದೀರಿ. ಆದರೆ ನೀವು ಡಬಲ್ ಅಹಿಂಸಕರಾಗಿದ್ದೀರಿ. ಅದು ಹಿಂಸಕ ಆಗಿದೆ. ಕಾಮಕಟಾರಿಗೆ ಹಿಂಸೆ ಎನ್ನುತ್ತಾರೆ. ಸನ್ಯಾಸಿಯರೂ ಸಹ ತಿಳಿಯುತ್ತಾರೆ ಇದು ಹಿಂಸೆ ಆಗಿದೆ. ಆದ್ದರಿಂದ ಪವಿತ್ರರಾಗುತ್ತಾರೆ. ಆದರೆ ನಿಮ್ಮ ಹೊರತಾಗಿ ತಂದೆಯೊಂದಿಗೆ ಯಾರದ್ದೂ ಪ್ರೀತಿ ಇಲ್ಲ. ಪ್ರಿಯತಮೆ ಪ್ರಿಯತಮನ ಪ್ರೀತಿ ಇರುತ್ತದಲ್ಲವೇ? ಆ ಪ್ರಿಯತಮೆ ಪ್ರಿಯತಮನಂತೂ ಒಂದು ಜನ್ಮಕ್ಕಾಗಿ ಗಾಯನ ಮಾಡಲಾಗುತ್ತದೆ. ನೀವೆಲ್ಲರೂ ಪ್ರಿಯತಮನಾದ ನನ್ನ ಪ್ರಿಯತಮೆ ಆಗಿದ್ದೀರಿ. ಭಕ್ತಿ ಮಾರ್ಗದಲ್ಲಿ ಪ್ರಿಯತಮನಾದ ನನ್ನೊಬ್ಬನನ್ನು ನೆನಪು ಮಾಡುತ್ತಾ ಬಂದಿದ್ದೀರಿ. ಈಗ ನಾನು ಹೇಳುತ್ತೇನೆ, ಈ ಅಂತಿಮ ಜನ್ಮ ಕೇವಲ ಪವಿತ್ರರಾಗಿ ಹಾಗೂ ಯಥಾರ್ಥ ರೀತಿ ನೆನಪು ಮಾಡಿದಾಗ ಪುನಃ ನೆನಪು ಮಾಡುವುದರಿಂದಲೇ ನೀವು ಬಿಡುಗಡೆ ಹೊಂದುತ್ತೀರಿ. ಸತ್ಯುಗದಲ್ಲಿ ನೆನಪು ಮಾಡುವ ಅವಶ್ಯಕತೆಯೇ ಇರುವುದಿಲ್ಲ. ದುಃಖದಲ್ಲಿ ಎಲ್ಲರೂ ಸ್ಮರಣೆ ಮಾಡುತ್ತಾರೆ. ಇದು ನರಕ ಆಗಿದೆ. ಇದಕ್ಕೆ ಸ್ವರ್ಗ ಎಂದಂತೂ ಹೇಳುವುದಿಲ್ಲ ತಾನೆ. ದೊಡ್ಡ ವ್ಯಕ್ತಿ ಯಾರು ಧನವಂತರಿರುತ್ತಾರೆ ಅವರು ತಿಳಿಯುತ್ತಾರೆ, ನಮಗಾಗಿ ಅಂತೂ ಇಲ್ಲಿಯೇ ಸ್ವರ್ಗ ಇದೆ. ವಿಮಾನ ಇತ್ಯಾದಿ ಎಲ್ಲ ವೈಭವ ಇದೆ. ಎಷ್ಟೊಂದು ಅಂಧಶ್ರದ್ಧೆಯಲ್ಲಿ ಇರುತ್ತಾರೆ. ನೀವು ಮಾತ್ಪಿತಾ ಎಂಬ ಗಾಯನ ಮಾಡಲಾಗುತ್ತಿದೆ, ಆದರೆ ಏನನ್ನೂ ತಿಳಿಯುವುದಿಲ್ಲ. ಯಾವ ಅಪಾರ ಸುಖ ಸಿಗುತ್ತದೆ ಇದನ್ನು ಯಾರೊಬ್ಬರೂ ತಿಳಿದಿಲ್ಲ. ಮಾತನಾಡುವುದಂತೂ ಆತ್ಮ ತಾನೆ. ನೀವು ಆತ್ಮಗಳು ತಿಳಿಯುತ್ತೀರಿ, ನಮಗೆ ಅಪಾರ ಸುಖ ಸಿಗುವುದಿದೆ. ಅದರ ಹೆಸರೇ ಸ್ವರ್ಗ ಸುಖಧಾಮ ಎಂದಾಗಿದೆ. ಸ್ವರ್ಗ ಎಲ್ಲರಿಗೂ ಬಹಳ ಪ್ರಿಯವೆನಿಸುತ್ತದೆ. ನೀವೀಗ ತಿಳಿದುಕೊಂಡಿದ್ದೀರಿ, ಸ್ವರ್ಗದಲ್ಲಿ ವಜ್ರ ವೈಡೂರ್ಯಗಳ ಎಷ್ಟೊಂದು ಮಹಲ್ ಇತ್ತು. ಭಕ್ತಿ ಮಾರ್ಗದಲ್ಲಿಯೂ ಎಷ್ಟೊಂದು ಎಣಿಕೆ ಇಲ್ಲದಷ್ಟು ಧನ ಇತ್ತು. ಅದರಿಂದ ಸೋಮನಾಥನ ಮಂದಿರವನ್ನು ಕಟ್ಟಿದ್ದಾರೆ. ಒಂದೊಂದು ಚಿತ್ರ ಲಕ್ಷಾಂತರ ಬೆಲೆಯುಳ್ಳದ್ದಾಗಿತ್ತು. ಅದೆಲ್ಲ ಎಲ್ಲಿಗೆ ಹೋಯಿತು? ಎಷ್ಟೊಂದು ಲೂಟಿ ಮಾಡಿಕೊಂಡು ತೆಗೆದುಕೊಂಡು ಹೋಗಿದ್ದಾರೆ. ಮುಸಲ್ಮಾನರು ಹೋಗಿ ಮಸೀದಿ ಇತ್ಯಾದಿಯಲ್ಲಿ ಉಪಯೋಗಿಸಿಕೊಂಡರು. ಅಷ್ಟೊಂದು ಅಪಾರ ಧನ ಇತ್ತು. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ತಂದೆಯ ಮೂಲಕ ಪುನಃ ಸ್ವರ್ಗದ ಮಾಲೀಕರಾಗುತ್ತೇವೆ. ನಮ್ಮ ಮಹಲ್ ಚಿನ್ನದ್ದು ಆಗಿರುತ್ತದೆ. ಬಾಗಿಲಿನಲ್ಲಿಯೂ ರತ್ನಖಚಿತವಾಗಿ ಇರುತ್ತದೆ. ಜೈನಿಗಳ ಮಂದಿರವನ್ನು ಸಹ ಅದೇ ರೀತಿ ಮಾಡಲಾಗಿದೆ. ಮೊದಲು ಇದ್ದಂತಹ ವಜ್ರ ಇತ್ಯಾದಿ ಈಗಂತೂ ಇಲ್ಲ ತಾನೆ. ಈಗ ನೀವು ತಿಳಿದಿದ್ದೀರಿ, ನಾವು ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಶಿವಬಾಬಾ ಭಾರತದಲ್ಲಿಯೇ ಬರುತ್ತಾರೆ. ಭಾರತಕ್ಕೆ ಶಿವ ಭಗವಂತನಿಂದ ಸ್ವರ್ಗದ ಆಸ್ತಿ ಸಿಗುತ್ತದೆ. ಕ್ರಿಶ್ಚಿಯನ್ ಸಹ ಹೇಳುತ್ತಾರೆ, ಕ್ರೈಸ್ತನಿಗಿಂತ ಮೂರು ಸಾವಿರ ವರ್ಷಕ್ಕೂ ಮೊದಲು ಸ್ವರ್ಗ ಇತ್ತು.
ಯಾರು ರಾಜ್ಯ ಮಾಡುತ್ತಿದ್ದರು? ಇದು ಯಾರಿಗೂ ಗೊತ್ತಿಲ್ಲ. ಬಾಕಿ ಇದನ್ನು ತಿಳಿಯುತ್ತಾರೆ. ಭಾರತ ದೇಶ ಬಹಳ ಪುರಾತನ ಆಗಿದೆ. ಅಂದ ಮೇಲೆ ಇದೇ ಸ್ವರ್ಗ ಆಗಿತ್ತಲ್ಲವೇ? ತಂದೆಗೆ ಹೇಳುತ್ತಾರೆ ಹೆವನ್ಲಿ ಗಾಡ್ ಫಾದರ್, ಅರ್ಥಾತ್ ಹೆವನ್ ಸ್ಥಾಪನೆ ಮಾಡುವಂತಹ ತಂದೆ. ಖಂಡಿತ ತಂದೆ ಬಂದಿರಬೇಕು. ಆದ್ದರಿಂದ ನೀವು ಸ್ವರ್ಗದ ಮಾಲೀಕರಾಗಿರಬೇಕು. ಪ್ರತಿ ಐದು ಸಾವಿರ ವರ್ಷದ ನಂತರ ಸ್ವರ್ಗದ ಮಾಲೀಕ ಮಾಡುತ್ತಾರೆ. ನಂತರ ಅರ್ಧಕಲ್ಪದ ನಂತರ ರಾವಣ ರಾಜ್ಯ ಶುರುವಾಗುತ್ತದೆ. ಚಿತ್ರಗಳಲ್ಲಿ ಆ ರೀತಿ ಕ್ಲಿಯರ್ ಮಾಡಿ ತೋರಿಸಿದ್ದಾರೆ. ಯಾವುದರಿಂದ ಲಕ್ಷಾಂತರ ವರ್ಷದ ವಿಚಾರ ಬುದ್ಧಿಯಿಂದಲೇ ಹೊರಟು ಹೋಗುತ್ತದೆ. ಲಕ್ಷ್ಮೀನಾರಾಯಣರೇನು ಒಬ್ಬರಲ್ಲ. ಇವರುಗಳ ರಾಜ್ಯಭಾರ ಇರಬಹುದು. ನಂತರ ಅವರುಗಳ ಮಕ್ಕಳು ರಾಜರಾಗಿರುತ್ತಾರೆ. ರಾಜರುಗಳಂತೂ ಅನೇಕರು ಆಗುತ್ತಾರಲ್ಲವೇ? ಪೂರ್ಣಮಾಲೆ ತಯಾರಾಗಿದೆ. ಮಾಲೆಯನ್ನೇ ಸ್ಮರಣೆ ಮಾಡುತ್ತಾರಲ್ಲವೇ? ಯಾರು ತಂದೆಯ ಸಹಯೋಗಿ ಆಗಿ ತಂದೆಯ ಸರ್ವಿಸ್ ಮಾಡುತ್ತಾರೆ ಅವರುಗಳದ್ದೇ ಮಾಲೆ ಆಗುತ್ತದೆ. ಯಾರು ಪೂರ್ಣ ಚಕ್ರದಲ್ಲಿ ಬರುತ್ತಾರೆ, ಪೂಜ್ಯ ಪೂಜಾರಿ ಆಗುತ್ತಾರೆ, ಅವರುಗಳದ್ದೇ ಇದು ಸ್ಮಾರಕ ಆಗಿದೆ. ನೀವು ಪೂಜ್ಯರಿಂದ ಪೂಜಾರಿ ಆಗುತ್ತೀರಿ. ನಂತರ ತನ್ನ ಮಾಲೆಯನ್ನು ಕುಳಿತು ಪೂಜಿಸುತ್ತೀರಿ. ಮೊದಲು ಮಾಲೆಯನ್ನು ಕೈಗೆ ಎತ್ತಿಕೊಂಡು ನಂತರ ನಮಸ್ಕಾರ ಮಾಡುತ್ತಾರೆ. ನಂತರ ಮಾಲೆಯನ್ನು ಸ್ಮರಣೆ ಮಾಡಲು ಶುರು ಮಾಡುತ್ತಾರೆ. ನೀವು ಸಹ ಪೂರ್ಣ ಚಕ್ರವನ್ನು ಸುತ್ತುತ್ತೀರಿ. ನಂತರ ಶಿವಬಾಬಾರವರಿಂದ ಆಸ್ತಿಯನ್ನು ಪಡೆಯುತ್ತೀರಿ. ಈ ರಹಸ್ಯವನ್ನು ನೀವೇ ತಿಳಿದುಕೊಂಡಿದ್ದೀರಿ. ಮನುಷ್ಯನಂತೂ ಕೆಲವರು ಯಾರದ್ದೋ ಹೆಸರನ್ನು ತೆಗೆದುಕೊಂಡು, ಕೆಲವರು ಮತ್ಯಾರದ್ದೋ ಹೆಸರನ್ನು ತೆಗೆದುಕೊಂಡು ಮಾಲೆಯನ್ನು ತಿರುಗಿಸುತ್ತಾರೆ. ಸ್ವಲ್ಪನೂ ತಿಳಿದಿಲ್ಲ. ಈಗ ನಿಮಗೆ ಮಾಲೆಯ ಪೂರ್ಣ ಜ್ಞಾನ ಇದೆ. ಬೇರೆ ಯಾರಿಗೂ ಈ ಜ್ಞಾನ ಇಲ್ಲ. ಕ್ರಿಶ್ಚಿಯನ್ ಎಲ್ಲಿ ತಿಳಿಯುತ್ತಾರೆ ಇವರು ಯಾರ ಮಾಲೆಯನ್ನು ತಿರುಗಿಸುತ್ತಾರೆ ಎಂದು? ಯಾರು ತಂದೆಗೆ ಸಹಯೋಗಿ ಆಗಿ ಸರ್ವಿಸ್ ಮಾಡುತ್ತಾರೆ ಅವರುಗಳದ್ದೇ ಮಾಲೆ ಇದಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಯಾರು ಪಾವನರಾಗಿದ್ದರು ಅವರೆಲ್ಲ ಇಲ್ಲಿ ಬರುತ್ತಾ ಬರುತ್ತಾ ಈಗ ಪತಿತರಾಗಿದ್ದಾರೆ. ನಂತರ ನಂಬರ್ ವಾರ್ ಎಲ್ಲರೂ ಹೋಗುತ್ತಾರೆ. ನಂಬರ್ ವಾರ್ ಬರುತ್ತಾರೆ, ನಂಬರ್ ವಾರ್ ಹೋಗುತ್ತಾರೆ. ಎಷ್ಟು ತಿಳಿದುಕೊಳ್ಳಬೇಕಾದ ವಿಚಾರ ಆಗಿದೆ. ಇದು ವೃಕ್ಷ ಆಗಿದೆ. ಎಷ್ಟೊಂದು ರೆಂಬೆ ಕೊಂಬೆಗಳು ಮಠ ಪಂಥ ಇದೆ. ಈಗ ಈ ಪೂರ್ಣ ವೃಕ್ಷ ಸಮಾಪ್ತಿ ಆಗಬೇಕಿದೆ. ನಂತರ ನಿಮ್ಮ ಫೌಂಡೇಶನ್ ಹಾಕುತ್ತಾರೆ. ನೀವು ಈ ವೃಕ್ಷದ ಫೌಂಡೇಶನ್ ಆಗಿದ್ದೀರಿ. ಅದರಲ್ಲಿ ಸೂರ್ಯವಂಶಿ ಚಂದ್ರವಂಶಿ ಇಬ್ಬರೂ ಇದ್ದಾರೆ.
ಸತ್ಯುಗ ತ್ರೇತಾದಲ್ಲಿ ಯಾವ ರಾಜ್ಯ ಮಾಡುವವರು ಇದ್ದರು ಅವರುಗಳ ಧರ್ಮವೇ ಈಗ ಇಲ್ಲ. ಕೇವಲ ಚಿತ್ರ ಇದೆ. ಯಾರ ಚಿತ್ರ ಇದೆ ಅವರುಗಳ ಜೀವನ ಚರಿತ್ರೆಯನ್ನಂತೂ ತಿಳಿಯಬೇಕಲ್ಲವೇ? ಇಂತಹ ವಸ್ತು ಲಕ್ಷಾಂತರ ವರ್ಷ ಹಳೆಯದಾಗಿದೆ ಎಂದು ಹೇಳಿಬಿಡುತ್ತಾರೆ. ಈಗ ವಾಸ್ತವದಲ್ಲಿ ಪುರಾತನಕ್ಕಿಂತ ಪುರಾತನ ಆದಿ ಸನಾತನ ದೇವತಾ ಧರ್ಮ ಆಗಿದೆ. ಅದಕ್ಕಿಂತ ಹಳೆಯ ಯಾವುದೇ ವಸ್ತು ಇರುವುದಕ್ಕೆ ಸಾಧ್ಯವಿಲ್ಲ. ಉಳಿದಿರುವುದೆಲ್ಲ ಎರಡು ಸಾವಿರದ ಐದು ನೂರು ವರ್ಷದ ಹಳೆಯ ವಸ್ತುಗಳಾಗಿರುತ್ತವೆ. ಭೂಮಿಯಿಂದ ಅಗೆದು ತೆಗೆಯುತ್ತಾರಲ್ಲವೇ? ಭಕ್ತಿ ಮಾರ್ಗದಲ್ಲಿ ಯಾರು ಪೂಜೆ ಮಾಡುತ್ತಾರೆ ಅವರು ಹಳೆಯ ಚಿತ್ರವನ್ನು ತೆಗೆಯುತ್ತಾರೆ. ಏಕೆಂದರೆ ಭೂಕಂಪದಲ್ಲಿ ಎಲ್ಲ ಮಂದಿರ ಇತ್ಯಾದಿ ಬಿದ್ದು ಬಿಡುತ್ತದೆ, ನಂತರ ಹೊಸದೂ ಆಗುತ್ತದೆ. ವಜ್ರ, ಚಿನ್ನ ಇತ್ಯಾದಿಯ ಗಣಿಗಳು ಯಾವುದೂ ಈಗ ಖಾಲಿ ಆಗಿ ಹೋಗಿದೆ, ಅದು ಪುನಃ ಅಲ್ಲಿ ತುಂಬುತ್ತದೆ. ಈ ಎಲ್ಲ ವಿಚಾರಗಳು ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ ಅಲ್ಲವೇ? ತಂದೆ ವಿಶ್ವದ ಇತಿಹಾಸ ಭೂಗೋಳವನ್ನು ತಿಳಿಸಿದ್ದಾರೆ. ಸತ್ಯುಗದಲ್ಲಿ ಎಷ್ಟು ಕಡಿಮೆ ಜನ ಮನುಷ್ಯರು ಇರುತ್ತಾರೆ, ನಂತರ ವೃದ್ಧಿಯನ್ನು ಹೊಂದುತ್ತಾರೆ. ಆತ್ಮಗಳೆಲ್ಲ ಪರಮಧಾಮದಿಂದ ಬರುತ್ತಿರುತ್ತಾರೆ. ಬರುತ್ತಾ ಬರುತ್ತಾ ವೃಕ್ಷ ದೊಡ್ಡದಾಗುತ್ತದೆ. ನಂತರ ಯಾವಾಗ ವೃಕ್ಷ ನಿಸ್ಸಾರ ಸ್ಥಿತಿಯನ್ನು ಹೊಂದುತ್ತದೆ, ಆಗ ರಾಮನೂ ಹೋದ ರಾವಣನೂ ಹೋದ ಎನ್ನುತ್ತಾರೆ. ಅವರದ್ದು ಬಹಳ ದೊಡ್ಡ ಪರಿವಾರ ಇದೆ. ಅನೇಕ ಧರ್ಮ ಇದೆ ಅಲ್ಲವೇ? ನಮ್ಮ ಪರಿವಾರ ಎಷ್ಟು ಚಿಕ್ಕದಾಗಿದೆ. ಇದು ಕೇವಲ ಬ್ರಾಹ್ಮಣರದ್ದೇ ಪರಿವಾರ ಆಗಿದೆ. ಎಷ್ಟೊಂದು ಅನೇಕ ಧರ್ಮ ಇದೆ, ಇಷ್ಟು ಜನಸಂಖ್ಯೆ ಇದೆ ಎಂದು ಪ್ರಕಟಣೆ ಮಾಡುತ್ತಾರೆ. ಅದೆಲ್ಲ ರಾವಣ ಸಂಪ್ರದಾಯ ಆಗಿದೆ. ಅದೆಲ್ಲ ಹೋಗುತ್ತದೆ, ಬಾಕಿ ಸ್ವಲ್ಪನೇ ಇರುತ್ತದೆ. ರಾವಣ ಸಂಪ್ರದಾಯ ಪುನಃ ಸ್ವರ್ಗದಲ್ಲಿ ಬರುವುದಿಲ್ಲ. ಎಲ್ಲರೂ ಮುಕ್ತಿಧಾಮದಲ್ಲಿಯೇ ಇರುತ್ತಾರೆ. ಉಳಿದಂತೆ ನೀವೇನು ಓದುತ್ತೀರಿ? ಅವರು ನಂಬರ್ವಾರ್ ಸ್ವರ್ಗಕ್ಕೆ ಬರುತ್ತಾರೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಹೇಗೆ ಆ ನಿರಾಕಾರಿ ವೃಕ್ಷ ಇದೆ. ಇದು ಮನುಷ್ಯ ಸೃಷ್ಟಿಯ ವೃಕ್ಷ ಆಗಿದೆ. ಇದು ನಿಮ್ಮ ಬುದ್ಧಿಯಲ್ಲಿದೆ. ವಿದ್ಯಾಭ್ಯಾಸದ ಮೇಲೆ ಗಮನ ಹರಿಸದಿದ್ದರೆ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗುತ್ತಾರೆ. ಓದುತ್ತಾ ಹಾಗೂ ಓದಿಸುತ್ತೀರಿ, ಆಗ ಖುಷಿ ಸಹ ಇರುತ್ತದೆ. ಒಂದು ವೇಳೆ ವಿಕಾರದಲ್ಲಿ ಬಿದ್ದರೆ ಬಾಕಿ ಇದೆಲ್ಲ ಮರೆತು ಹೋಗುತ್ತದೆ. ಆತ್ಮ ಪವಿತ್ರ ಚಿನ್ನ ಆದಾಗ ಅದರಲ್ಲಿ ಧಾರಣೆ ಚೆನ್ನಾಗಿ ಆಗುತ್ತದೆ. ಚಿನ್ನದ ಪಾತ್ರೆ ಪವಿತ್ರ ಗೋಲ್ಡನ್ ಆಗಿರುತ್ತದೆ. ಒಂದು ವೇಳೆ ಯಾರಾದರೂ ಪತಿತರಾದರೆ ಜ್ಞಾನವನ್ನು ತಿಳಿಸಲು ಸಾಧ್ಯವಾಗುವುದಿಲ್ಲ.
ಈಗ ನೀವು ಸನ್ಮುಖದಲ್ಲಿ ಕುಳಿತಿದ್ದೀರಿ, ತಿಳಿದಿದ್ದೀರಿ ಗಾಡ್ ಫಾದರ್ ಶಿವಬಾಬಾ ನಾವಾತ್ಮಗಳಿಗೆ ಓದಿಸುತ್ತಿದ್ದಾರೆ. ನಾವಾತ್ಮಗಳು ಈ ಇಂದ್ರಿಯಗಳ ಮೂಲಕ ಕೇಳುತ್ತಿದ್ದೇವೆ. ಓದಿಸುವಂತಹ ತಂದೆ ಇದ್ದಾರೆ. ಇಂತಹ ಪಾಠಶಾಲೆ ಇಡೀ ಜಗತ್ತಿನಲ್ಲಿ ಎಲ್ಲಿ ಇರುತ್ತದೆ? ಅವರು ಗಾಡ್ ಫಾದರ್ ಸಹ ಆಗಿದ್ದಾರೆ, ಟೀಚರ್ ಸಹ ಆಗಿದ್ದಾರೆ, ಸದ್ಗುರು ಸಹ ಆಗಿದ್ದಾರೆ. ಎಲ್ಲರನ್ನೂ ಹಿಂತಿರುಗಿ ಕರೆದೊಯ್ಯುತ್ತಾರೆ. ಈಗ ನೀವು ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರಿ. ಸನ್ಮುಖದಲ್ಲಿ ಮುರುಳಿಯನ್ನು ಕೇಳುವುದರಲ್ಲಿ ಎಷ್ಟೊಂದು ಅಂತರ ಇದೆ. ಉದಾಹರಣೆಗೆ ಈ ಟೇಪ್ ಮಷೀನ್ ತಯಾರಿಸಿದ್ದಾರೆ. ಒಂದು ದಿನ ಎಲ್ಲರ ಬಳಿ ಇದು ಬರುತ್ತದೆ. ಮಕ್ಕಳ ಸುಖಕ್ಕಾಗಿ ತಂದೆ ಅಂತಹ ವಸ್ತುಗಳನ್ನು ಮಾಡಿಸುತ್ತಾರೆ. ಏನೂ ದೊಡ್ಡ ಮಾತಲ್ಲ. ಒಬ್ಬ ಚಕ್ರಾಧಿಪತಿ ಇದ್ದನು. ಮೊದಲು ಸುಂದರನಾಗಿದ್ದ, ಈಗ ಆತ ಶ್ಯಾಮನಾದ. ಆದ್ದರಿಂದ ತಾನೇ ಶ್ಯಾಮ ಸುಂದರ ಎನ್ನುತ್ತಾರೆ. ನೀವು ತಿಳಿದಿದ್ದೀರಿ, ನಾವು ಸುಂದರವಾಗಿದ್ದೆವು, ಈಗ ಶ್ಯಾಮರಾಗಿದ್ದೇವೆ, ಪುನಃ ಸುಂದರರಾಗುತ್ತೇವೆ. ಕೇವಲ ಒಬ್ಬರೇ ಶ್ಯಾಮನಾದರೇನು? ಒಬ್ಬರಿಗೆ ಸರ್ಪ ಕಚ್ಚಿತೇನು? ಮಾಯೆಗೆ ಸರ್ಪ ಎನ್ನುತ್ತಾರೆ. ವಿಕಾರದಲ್ಲಿ ಹೋಗುವುದರಿಂದ ಶ್ಯಾಮರಾಗುತ್ತಾರೆ. ಎಷ್ಟೊಂದು ತಿಳಿದುಕೊಳ್ಳಬೇಕಾದ ವಿಚಾರಗಳಾಗಿವೆ. ವಿಶ್ವಪಿತ ತಂದೆ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಈ ಅಂತಿಮ ಜನ್ಮ ಫಾರ್ my sake ಅಂದರೆ ನನಗೋಸ್ಕರ ಪವಿತ್ರರಾಗಿ. ಮಕ್ಕಳ ಬಳಿ ಈ ಬೇಡಿಕೆಯನ್ನಿಡುತ್ತಾರೆ, ಕಮಲ ಪುಷ್ಪ ಸಮಾನ ಪವಿತ್ರರಾಗಿ ಹಾಗೂ ನನ್ನನ್ನು ನೆನಪು ಮಾಡಿ. ಆಗ ಈ ಜನ್ಮ ಪವಿತ್ರವಾಗುತ್ತದೆ ಹಾಗೂ ನೆನಪಿನಲ್ಲಿರುವುದರಿಂದ ಹಿಂದಿನ ವಿಕರ್ಮ ಸಹ ವಿನಾಶವಾಗುತ್ತದೆ. ಇದು ಯೋಗ ಅಗ್ನಿ ಆಗಿದೆ. ಇದರಿಂದ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುತ್ತದೆ. ಸತೋ ಪ್ರಧಾನದಿಂದ ಸತೋ ರಜೋ ತಮೋವಿನಲ್ಲಿ ಬರುತ್ತಾರೆ. ಆಗ ಕಲೆ ಕಡಿಮೆ ಆಗುತ್ತದೆ, ಮಿಶ್ರಣ ಸೇರುತ್ತಾ ಹೋಗುತ್ತದೆ. ಈಗ ತಂದೆ ಹೇಳುತ್ತಾರೆ, ಕೇವಲ ನನ್ನೊಬ್ಬನನ್ನೇ ನೆನಪು ಮಾಡಿ, ಉಳಿದಂತೆ ನೀರಿನ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಪಾವನರು ಆಗುವುದಿಲ್ಲ. ನೀರು ಸಹ ತತ್ವ ಅಲ್ಲವೇ? ಪಂಚತತ್ವ ಎನ್ನುತ್ತಾರೆ. ಈ ನದಿಗಳು ಹೇಗೆ ಪತಿತ ಪಾವನ ಆಗಲು ಸಾಧ್ಯ? ನದಿಗಳಂತೂ ಸಾಗರದಿಂದ ಹೊರಬಂದಿವೆ. ಮೊದಲಂತೂ ಸಾಗರ ಪತಿತ ಪಾವನ ಆಗಬೇಕಲ್ಲವೇ?
ಒಳ್ಳೆಯದು. मीठे मीठे सिक्किलदे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ವಿಜಯಮಾಲೆಯಲ್ಲಿ ಬರಲು ತಂದೆಯ ಸಹಯೋಗಿ ಆಗಿ ಸರ್ವಿಸ್ ಮಾಡಬೇಕು. ಒಬ್ಬ ಪ್ರಿಯತಮನೊಂದಿಗೆ ಸತ್ಯ ಪ್ರೀತಿಯನ್ನಿಟ್ಟುಕೊಳ್ಳಬೇಕು. ಒಬ್ಬರನ್ನೇ ನೆನಪು ಮಾಡಬೇಕು. ಎರಡು, ತನ್ನ ಅಕ್ಯುರೇಟ್ ಗುರಿ ಉದ್ದೇಶವನ್ನು ಎದುರಿನಲ್ಲಿಟ್ಟುಕೊಂಡು ಪೂರ್ಣ ಪುರುಷಾರ್ಥ ಮಾಡಬೇಕು. ಡಬಲ್ ಅಹಿಂಸಕರಾಗಿ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವ ಶ್ರೇಷ್ಠ ಕರ್ತವ್ಯವನ್ನು ಮಾಡುತ್ತಿರಬೇಕು. ವರದಾನ: ವಿಜಯೀತನದ ನಶೆಯ ಮೂಲಕ ಸದಾ ಹರ್ಷಿತರಿರುವಂತಹ ಸರ್ವ ಆಕರ್ಷಣೆಯಿಂದ ಮುಕ್ತರಾಗಿರಿ. ವಿಜಯೀ ರತ್ನಗಳ ಸ್ಮಾರಕ ತಂದೆಯ ಕೊರಳಿನ ಹಾರ ಇದುವರೆಗೂ ಪೂಜಿಸಲಾಗುತ್ತದೆ. ಅಂದ ಮೇಲೆ ಸದಾ ಇದೇ ನಶೆ ಇರಲಿ, ಬಾಬಾನ ಕೊರಳಿನ ಹಾರ ವಿಜಯೀ ರತ್ನ ಆಗಿದ್ದೇವೆ. ನಾವು ವಿಶ್ವದ ಮಾಲೀಕನ ಬಾಲಕರಾಗಿದ್ದೇವೆ. ನಮಗೆ ಯಾವುದು ಸಿಕ್ಕಿದೆಯೋ ಅದು ಮತ್ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಈ ನಶೆ ಹಾಗೂ ಖುಷಿ ಸ್ಥಿರವಾಗಿದ್ದರೆ ಆಗ ಯಾವುದೇ ಪ್ರಕಾರದ ಆಕರ್ಷಣೆಯಿಂದ ದೂರ ಇರುತ್ತೀರಿ. ಯಾರು ಸದಾ ವಿಜಯಿ ಆಗಿದ್ದಾರೆ ಅವರು ಸದಾ ಹರ್ಷಿತರಾಗಿದ್ದಾರೆ. ಒಬ್ಬ ತಂದೆಯ ನೆನಪಿನಲ್ಲಿದ್ದೇ ಆಕರ್ಷಣೆಯಲ್ಲಿ ಆಕರ್ಷಿತರಾಗಿದ್ದಾರೆ. ಸ್ಲೋಗನ್: ಒಬ್ಬನ ಅಂತ್ಯದಲ್ಲಿ ಮುಳುಗಿ ಹೋಗುವುದು ಅರ್ಥಾತ್ ಏಕಾಂತವಾಸಿ ಆಗುವುದಾಗಿದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಈಗ ಎಲ್ಲರೂ ಒಟ್ಟು ಸೇರಿ ಒಬ್ಬರು ಮತ್ತೊಬ್ಬರ ಧೈರ್ಯವನ್ನು ಹೆಚ್ಚಿಸಿ. ಈ ಸಂಕಲ್ಪ ಮಾಡಿ ಈ ಸಮಯವನ್ನು ಸಮೀಪ ತರಲೇಬೇಕು. ಆತ್ಮಗಳಿಗೆ ಮುಕ್ತಿ ಕೊಡಿಸಲೇಬೇಕು. ಆದರೆ ಯಾವಾಗ ಆಲೋಚನೆಯನ್ನು ಸ್ಮೃತಿ ಸ್ವರೂಪದಲ್ಲಿ ತರುತ್ತೀರಿ ಆಗ ಇದನ್ನು ತರಬಹುದು. ಎಲ್ಲಿ ಏಕತೆ ಹಾಗೂ ದೃಢತೆ ಇದೆ ಅಲ್ಲಿ ಅಸಂಭವ ಸಹ ಸಂಭವವಾಗುತ್ತದೆ. ಓಂ ಶಾಂತಿ.